ಕಾರ್ಯಕ್ರಮನ ನಾವು ಯಾಕೆ ಆಯೋಜಿಸಿದ್ದೀವಿ ಅಂದರೆ, ಈ ಹಿಂದೆ ಕೆಲವು ದಿನಗಳ ಹಿಂದೆ ಈ ಅಮ್ನಟ್ಟಿ ಅಜ್ಜಪ್ಪ ಅನ್ನೋ ವ್ಯಕ್ತಿ ತನ್ನ ಸ್ವಂತ ವ್ಯವಹಾರಕ್ಕೆ ಜಾತಿಯ ಹೆಸರನ್ನ ಬಳಸ್ಕೊಂಡಿರೋ ಉದ್ದೇಶದಿಂದ ನಾವು ಇವತ್ತು ನಮ್ಮ ಸಮಾಜದವರೆಲ್ಲ ಸೇರಿ ಆ ವ್ಯಕ್ತಿ ವಿರುದ್ಧ ಪೊಲೀಸ್ ಇಲಾಖೆಗೆ ಒಂದು ದೂರು ದಾಖಲು ಮಾಡಿ, ಆ ವ್ಯಕ್ತಿನ ಈಗ ಏನು ಹಾಲಿ ಅಧ್ಯಕ್ಷರು ಅಂತ ಹೇಳಿ ಅವರು ಇದ್ದಾರೆ ದುಮ್ಮೇನಹಳ್ಳಿ ಪಂಚಾಯತಿ, ಆ ಅಧ್ಯಕ್ಷ ಸ್ಥಾನದಿಂದ ಅವರನ್ನ ಕೆಳಗಿಳಿಸ್ಬೇಕು, ರಾಜೀನಾಮೆ ಕೊಡಿಸ್ಬೇಕು. ಈ ವ್ಯಕ್ತಿ ಆ ಮಾತಾಡಿರೋ ಅವಾಚ್ಯ ಶಬ್ದಗಳನ್ನ ಕೇಳಿದ್ರೆ ಈ ವ್ಯಕ್ತಿ ಒಬ್ಬ ಅಧ್ಯಕ್ಷ ಆಗಕ್ಕೆ ಅನಾಲಾಯಕ ಅಂತ ಹೇಳಿ ನಾವು ಅನ್ಕೊಂತೀವಿ. ಯಾಕೆಂದ್ರೆ ಆ ಒಂದು ಯಾರ ಹತ್ರನೋ ಸಾಲ ಮಾಡಿದ್ದಾನೆ ಆ ವ್ಯಕ್ತಿ. ಆ ಸಾಲ ಮಾಡಿರೋದಕ್ಕೆ ಆ ವ್ಯಕ್ತಿ ಆ ಫೋನಲ್ಲಿ ಸಾಲ ಕೇಳಿದ್ದಾರೆ ಅಂತ ಹೇಳಿದಕ್ಕೆ ಆ ವ್ಯಕ್ತಿ ಬಳಸಿರೋ ಪದಗಳನ್ನ ನೋಡಿದ್ರೆ ಈ ವ್ಯಕ್ತಿ ಈ ಅಧ್ಯಕ್ಷ ಸ್ಥಾನಕ್ಕೆ ಲಾಯಕ್ಕಿಲ್ಲ ಅಂತ ಹೇಳ್ತೀವಿ. ಒಂದು, ಈ ವ್ಯಕ್ತಿ ವ್ಯವಹಾರ ಏನೇ ಇರ್ಬೋದು, ಅದು ನಮ್ಗೆ ಅವಶ್ಯಕತೆ ಇಲ್ಲ. ಆ ವ್ಯಕ್ತಿ ರಾಜಕೀಯ ಏನೇ ಇರ್ಬೋದು, ಅದು ನಮ್ಗೆ ಅವಶ್ಯಕತೆ ಇಲ್ಲ. ಆದ್ರೆ ನಮ್ಮ ಜಾತಿಯನ್ನ, ನಮ್ಮ ಜಾತಿಯವ್ರನ್ನ ಕರ್ಕೊಂಡೋಗಿ ಹಣ ವಸೂಲಿ ಮಾಡೋಣ ಬಾ ಅಂತ ಕರೀತಾನಲ್ಲ, ಇನ್ನು ಈಗ ನಮ್ಮ ಜಾತಿಯವರು ಇಲ್ದಲೇ ಇವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಇವರು ನಮ್ಮ ಊರುಗಳಿಲ್ವಾ ಗ್ರಾಮ ಪಂಚಾಯತಿಲಿ? ಈ ವಿಚಾರವಾಗಿ ನಾವು ನಮ್ಮ ಸಮಾಜದವರೆಲ್ಲ ಸೇರಿ ಇವತ್ತು ನಾವೊಂದು ಮಾಧ್ಯಮ ಮಿತ್ರರ ಹತ್ರ ಹಂಚ್ಕೊಳ್ಳೋಣ ಅಂತ ಕರೆದಿದ್ದೀವಿ. ಇನ್ನು ಮುಖಂಡರುಗಳಿದ್ದಾರೆ, ಒಬ್ಬೊಬ್ಬರಾಗಿ ಆ ವಿಚಾರನ ನಿಮಗೆ ತಿಳಿಸ್ಕೊಡ್ತಾರೆ.
ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಯಾದವ ಸಮಾಜದವರು. ಇವತ್ತು ಮಾತಾಡ್ತಕ್ಕಂಥ ವಿಚಾರ ಎಲ್ಲರಿಗೂ ಗೊತ್ತಿದೆ, ಆಡಿಯೋದಲ್ಲೂ ಕೂಡ ಬಂದಿದೆ. ಇವತ್ತು ಯಾದವ ಸಮಾಜ ಮತ್ತು ಬೋವಿ ಸಮಾಜ ಬೇರೆ ಇಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ಯಾದವ ಸಮಾಜದ ಜೊತೆ ನಾವು ಎಷ್ಟು ಒಡನಾಡಿಯಾಗಿದ್ದೀವಿ, ಎಷ್ಟು ಅನ್ಯೋನ್ಯತೆಯಿಂದ ಇದ್ದೀವಿ. ಯಾದವ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಯಾದವ ಸಮಾಜ ಒಂದು ದೈವಭಕ್ತವಾದಂಥ ಸಮಾಜ ಅದು. ಶ್ರೀಕೃಷ್ಣ ಪರಮಾತ್ಮ ಇರ್ತಕ್ಕಂಥ ಒಂದು ಆ ಒಂದು ಸಮಾಜ ಶ್ರೀಕೃಷ್ಣ ಪರಮಾತ್ಮನ ಅಡಿಯಲ್ಲೇ ಹೋಗ್ಬೇಕು ಅವರು. ಯಾಕೆಂದ್ರೆ ಶ್ರೀಕೃಷ್ಣ ಪರಮಾತ್ಮನು ಕೂಡ ದೇವರು, ಎಲ್ಲರಿಗೂ ಕೂಡ ದೇವರು ಅಂತ ಒಂದು ಸಮಾಜದಲ್ಲಿ ಹುಟ್ಟಿ ಈಗ ನಮ್ಮಂತ ಈಗ ಕೆಲವು ವಿಚಾರಗಳಲ್ಲಿ ಅವರು ಮಾತಾಡ್ತಾರೆ, ಕೆಲವು ವಿಡಿಯೋಗಳನ್ನ ನಾವು ನೋಡಿದೀವಿ. ದಲಿತರಿಗೆ ಅನ್ಯಾಯ ಆಗಿದೆ, ದಲಿತರಿಗೆ ಹಾಗಾಗಿದೆ ಹೀಗಾಗಿದೆ ಅಂತ ಮಾತಾಡ್ತಾರೆ. ಅವರ ಕೆಲವು ವಿಡಿಯೋಗಳೆಲ್ಲ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ. ನಾವು ಇವತ್ತಿನವರೆಗೂ ಕೂಡ ನಾವು ಇಂಥ ಮೀಡಿಯಾದಲ್ಲಾಗಲಿ, ಸೋಷಿಯಲ್ ಮೀಡಿಯಾದಲ್ಲಾಗಲಿ, ಪೇಪರಲ್ಲಾಗಲಿ ಅವ್ರು ಎಷ್ಟೇ ಏನೇ ಬಿಟ್ಟರು ಕೂಡ ಆಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಇಲ್ಲಿವರೆಗೂ ಬಂದಿರಲಿಲ್ಲ. ಈ ಕೆಲವು ಸಂದರ್ಭದಲ್ಲಿ ನಾವು ಬರಲೇಬೇಕಾದಂಥ ಸಂದರ್ಭ ಇದು. ಯಾಕೆಂದ್ರೆ ಇವತ್ತು ನಾವು ಮೊದಲನೇದಾಗಿ ನಾನು ಯಾದವ ಸಮಾಜಕ್ಕೆ ಫಸ್ಟ್ ಕ್ಷಮೆ ಕೇಳ್ತೀನಿ, ನಾನೇನಾದ್ರೂ ತಪ್ಪು ಮಾತಾಡಿದ್ರೆ. ಯಾಕೆಂದ್ರೆ ಅವರಲ್ಲಿ ಇರ್ತಕ್ಕಂಥ ಭಾವನೆ, ಆ ಸಮಾಜದಲ್ಲಿ ಇರ್ತಕ್ಕಂಥ ದೈವಭಕ್ತಿ, ಸಾಮಾಜಿಕವಾಗಿ ಧಾರ್ಮಿಕವಾಗಿ ತುಂಬಾ ಒಳ್ಳೆ ಸಜ್ಜನಿಕೆ ಜನ ಇರ್ತಕ್ಕಂಥ ಸಮಾಜದಲ್ಲಿ ಇಂಥವ್ರೊಬ್ರು ಇದ್ದಾರೆ. ಯಾರು ಕೂಡ ಈ ಸಮಾಜದವರು ಅನ್ಯತಾ ಭಾವಿಸೋದು ಬೇಡ. ಯಾಕೆಂದ್ರೆ ನಾನು ಕೂಡ ನಾನು ರಾಜಕೀಯ ಸ್ಟಾರ್ಟ್ ಆಗಿದ್ದೆ ಯಾದವ ಸಮಾಜದಿಂದ. ನನ್ನನ್ನು ಯಾದವ ಸಮಾಜದಲ್ಲೇ ಮೊದಲನೇದಾಗಿ ರಾಜಕೀಯಕ್ಕೆ ಕರೆತಂದಿರೋದು. ಅವರ ಸಹಕಾರನೇ ನನಗೆ ಹೆಚ್ಚಿಗೆ ಇರೋದು. ನಾನಿವತ್ತು ಬಂಡಿಗೌಡ ರಾಜಣ್ಣ ಆಗಿರ್ಬೋದು, ಪ್ರಭಣ್ಣ ಆಗಿರ್ಬೋದು, ಜವನಪ್ಪರಾಗಿರ್ಬೋದು, ಅವ್ರ ಹೆಸರುಗಳು ಹೇಳ್ತಾ ಹೋದ್ರೆ ಪ್ರತಿ ಹಳ್ಳಿಗೂ ಕೂಡ ನಾಲ್ಕು ನಾಲ್ಕು ಜನ ಕಾರ್ಯಕರ್ತರ ಲೀಡರ್ಗಳು ಹೆಸರು ಹೇಳ್ತೀನಿ ನಾನು. ಅಷ್ಟು ಬಾಂಧವ್ಯ ಇಟ್ಕೊಂಡಿರ್ತಕ್ಕಂಥವ್ರು ನಾವು ನಮ್ಮ ಯಾದವ ಸಮಾಜದ ಜೊತೆ. ಬೋವಿ ಸಮಾಜ, ಯಾದವ ಸಮಾಜ ಎರಡು ಕೂಡ ಒಂದೇ ಅನ್ನೋ ಭಾವನೆಯಲ್ಲಿ ನಾವಿರ್ತೀವಿ. ಅವ್ರನ್ನೂ ಕೂಡ ನಾವು ಯಾವುದೇ ಇವತ್ತಿನವರೆಗೂ ಕೂಡ ನಾವು ಯಾವುದೇ ಒಂದು ಮಾತು ಆಡಿರಲಿಲ್ಲ ಇವತ್ತಿನವರೆಗೂ. ಯಾಕೆ ಅಂದ್ರೆ ನಮಗೆ ಮನಸ್ಸು ಸುಚ್ಚುವಂತ ಒಂದು ಮಾತನ್ನು ಆಡಿದ್ದಾರೆ ಇವತ್ತು. ಯಾವುದೋ ಒಂದು ಅವರ ವೈಯಕ್ತಿಕ ವಿಚಾರದಲ್ಲಿ ಸಾಲ ಕೊಡಬೇಕೋ ತಗೋಬೇಕೋ ಅದು ನಮಗೆ ಬೇಡವಾದ ವಿಚಾರವಾಗಿತ್ತು. ಅವರು ಅವರವರ ಮಧ್ಯದಲ್ಲಿ ಘರ್ಷಣೆ ಆಗಂತ ಸಂದರ್ಭದಲ್ಲಿ ಫೋನಲ್ಲಿ ಮಾತಾಡಬೇಕಾದ್ರೆ ಒಬ್ಬ ಒಡ್ಡನ್ನ ಕರ್ಕೊಂಬರ್ರಿ ಇಲ್ಲಿ, ಅವ್ರ ಮೇಲೆ ಕೇಸ್ ಹಾಕ್ಸ್ಬಿಟ್ಟು ಆ ಒಡ್ಡನ್ನ ಕರ್ಕೊಂಬರ್ರಿ, ಅವ್ರ ಮೇಲೆ ಕೇಸ್ ಹಾಕ್ಸ್ಬಿಟ್ಟು 50,000 ವಸೂಲಿ ಮಾಡೋಣ ನಾನು ಹೋಗೋಣ ಅಂತ ಹಿಂಗೆ ಈ ತರ ಅವಾಚ್ಯ ಶಬ್ದಗಳಿಂದ ಬೊಯ್ದು ನಿಂದನೆ ಮಾಡಿದ್ದಾರೆ. ಇವತ್ತು ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಆ ಪಂಚಾಯತಿನಲ್ಲೂ ಕೂಡ ನಮ್ಮ ಸಮಾಜದವರು ಇದ್ದಾರೆ, ನಮ್ಮ ಸಮಾಜದ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ. ಅವರ ಮತನೂ ಕೂಡ ತಗೊಂಡವ್ರ ಅಧ್ಯಕ್ಷರಾಗಿದ್ದಾರೆ ಅನ್ನೋದು ಮರಿಬಾರ್ದು. ಇಂಥ ಒಂದು ನಮ್ಮ ಆ ಸಮಾಜದವ್ರಿಗೂ ಕೂಡ ನಮಗೆ ಸಪೋರ್ಟ್ ಇದೆ. ನಾವು ಯಾವ ರೀತಿ ಗೌರವದಿಂದ ನಡ್ಕೋಬೇಕು, ಒಂದು ಸಮಾಜನ ನಾವು ಯಾವ ರೀತಿ ಹೇಳ್ಬೇಕು, ನಾವು ಹೇಳಿರ್ತಕ್ಕಂಥ ರೀತಿ ಏನು ಏನು ಕೇವಲ ತಿಳ್ಕೊಂಡ್ಬಿಟ್ಟಿದ್ದಾರೆ ಭವಿ ಸಮಾಜ ಅಂದ್ರೆ. ಒಡ್ರನ್ನ ಕರ್ಕೊಂಬ ಇಲ್ಲಿ ಅಂತಂದ್ರೆ ಎಷ್ಟು ಜನ ಒತ್ತೆಯಾಳುಗಳನ್ನ ಇವ್ರು ಇಟ್ಕೊಂಡಿದ್ದಾರೆ. ಒಡ್ರನ್ನ ಈ ರೀತಿ ಬಳಸ್ಕೊಂಡು ಎಲ್ಲರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಸ್ಕೊಂಡು 50,000 ವಸೂಲಿ ಮಾಡ್ಕೊಂಡು ಎಷ್ಟು ಜನದ ಹತ್ರ ವಸೂಲಿ ಮಾಡಿ ಜೀವನ ಮಾಡ್ತಾ ಇದ್ದಾರೆ ಇವರು. ಒಡ್ರನ್ನ ಕರ್ಕೊಂಬ ಅಂತಂದ್ರೆ ಒಡ್ರ ಏನ್ ಕೇವಲ ಆಗ್ಬಿಟ್ರ? ಒಡ್ರಿಗೆ ಬೆಲೆ ಇಲ್ವಾ? ಮಾತಾಡ್ತಕ್ಕಂಥ ರೀತಿ ಯಾವ ರೀತಿ ಮಾತಾಡ್ಬೇಕು ಆ ರೀತಿನಲ್ಲಿ ಮಾತಾಡ್ಬೇಕು. ಓಪನ್ ಆಗಿ ಹೇಳ್ತಾರೆ, ಆ ಒಡ್ರನ್ನ ಕರ್ಕೊಂಬ ಇಲ್ಲಿ ಅವ್ರ ಮೇಲೆ ಕೇಸ್ ಹಾಕ್ಸಿ 50,000 ವಸೂಲಿ ಮಾಡೋಣ ಅಂತ. ಹಂಗಾರೆ ನಮ್ಮ ಸಮಾಜ ಎಲ್ಲ ನಿಮ್ಗೆ ಅಡ ಬಿದ್ದಿದ್ಯಾ? ಎಲ್ಲ ನೀವು ಹೇಳ್ದಂಗೆಲ್ಲ ಕೇಳಿಬಿಟ್ಟು, ನೀವು ಹೇಳ್ದಂಗೆಲ್ಲ ಕೇಸ್ ಹಾಕ್ಸಿ, ನೀವು ಕರೀತಕ್ಕೆಲ್ಲ ಬಂದ್ಬಿಟ್ಟು ನಿಮ್ಗೆ ಒತ್ತಾಯ ಇಟ್ಕೊಂಡಿದ್ದೀರಾ, ನಮ್ಮನ್ನ ಅಡ ಇಟ್ಕೊಂಡಿದ್ದೀರಾ? ಮಾತಾಡ್ಲಿಕ್ಕೆ ಒಂದು ಬೆಲೆ ಬೇಡವಾ? ಇವತ್ತು ಇವನು ಮಾತಾಡ್ತಕ್ಕಂಥ ವಿಚಾರ ಇಡೀ ರಾಜ್ಯಾದ್ಯಂತ ಹೋಗಿದೆ ನಮ್ಮ ಸಮಾಜಕ್ಕೆ. ರಾಜ್ಯಾದ್ಯಂತ ಇವತ್ತು ಅರಸೀಕೆರೆ ತಾಲೂಕಿಂದ ಬೆಂಗಳೂರುವರೆಗೂ ಕೂಡ ನಮ್ಮ ಸಮಾಜದ ಎಲ್ಲ ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು, ಕಾರ್ಯದ ಸಂಚಾಲಕರುಗಳೆಲ್ಲ ನಮಗೆ ಒಂದು 100 ಫೋನ್ ಮಾಡಿದ್ದಾರೆ. ಈ ರೀತಿ ಒಂದು ಅರಸೀಕೆರೆ ತಾಲೂಕಿಂದ ಒಂದು ಆಡಿಯೋ ಬಂದಿದೆಯಲ್ಲ, ನೀವೇನ್ ಮಾಡ್ತಾ ಇದ್ರಿ, ನೀವು ಸಮಾಜದವರಿಗೆ ಏನ್ ಮಾಡ್ತಾ ಇದ್ರಿ, ಭವಿಷ್ಯ ಸಮಾಜದವರಿಗೆ? ಇವತ್ತವರೆಗೂ ನಿಮ್ಗೊಂದು ಪ್ರತಿಕ್ರಿಯೆ ಇಲ್ವಲ್ಲ, ನೀವು ಎಲ್ಲರೂ ಸೇರ್ಬಿಟ್ಟು ನೀವು ಸಮಾಜನ ಬೇರೆ ಸಮಾಜದವರಿಗೆ ಅಡ ಇಟ್ಟಿದ್ದೀರಾ, ಹಾಗಾದ್ರೆ ನೀವು ಹಿಂಗೆಲ್ಲ ಅಟ್ರಾಸಿಟಿ ಕೇಸ್ ಹಾಕ್ಸ್ಕೊಂಡೆ ಜೀವನ ಮಾಡ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇವತ್ತು ನಮಗೆ ಅವಮಾನ ಆಗಿದೆ, ಇವತ್ತು ರಾಜ್ಯಾದ್ಯಂತ ಅವಮಾನ ಆಗಿದೆ ಈ ಒಂದು ಪ್ರಶ್ನೆಯಿಂದ. ಏನೋ ಬೇರೆ ರೀತಿಯಲ್ಲಿ ಮಾತಾಡಿದ್ರೆ ಓಕೆ, ಇವತ್ತು ಮಾತಾಡಿರ್ತಕ್ಕಂಥ ವಿಚಾರ ಅಟ್ರಾಸಿಟಿ ಕೇಸ್ ಹಾಕ್ಸಿ 50,000 ವಸೂಲು ಮಾಡೋಣ ಅಂತ ಹೇಳಿರ್ತಕ್ಕಂಥ ವಿಚಾರ ಹಾಗಿದ್ರೆ ನಮ್ಮ ಸಮಾಜದವ್ರನ್ನ ನೀನು ಇಟ್ಕೊಂಡು ಈ ರೀತಿ ಅವಹೇಳನಕಾರಿಯಾಗಿ ಮಾತಾಡಿ, ಕೆಟ್ಟದ್ದಾಗಿ ಕೀಳಾಗಿ ಮಾತಾಡಿ, ಒಡ್ಡ ಅಂತ ಬಳಸಿ ಒಡ್ಡನ್ನ ಕರ್ಕೊಂಡೋಗಿ ನೀವು ಎಷ್ಟು ಜನ ಮನೆ ಹಾಳು ಮಾಡಿದ್ರೆ ನೀವು? ಹಾಗಾದ್ರೆ ನಮ್ಮನ್ನ ಬರೀ ಅಟ್ರಾಸಿಟಿ ಕೇಸ್ ಹಾಕ್ಸಕ್ ಮಾತ್ರ ಇಟ್ಕೊಂಡಿದ್ರಾ? ನಾವ್ ಹಿಂಗಾದ್ರೆ ಬೇರೆ ಇನ್ಯಾವುದಕ್ಕೂ ನಾಲಾಯಕ ಒಡ್ರು ನಾವು ಬೋವಿಗಳು ಅಂದ್ರೆ ಬೇರೆ ಎಲ್ಲದಕ್ಕೂ ನಾಲಾಯಕು, ನಿಮ್ಗೆ ಅಟ್ರಾಸಿಟಿ ಕೇಸ್ ಹಾಕ್ಸಕ್ ಮಾತ್ರ ಇದೀವಾ? ಇವತ್ತಿನವರೆಗೂ ಒಂದೇ ಒಂದು ಉದಾಹರಣೆ ಇಲ್ಲ. ನಾವು SC ಸಮಾಜದಲ್ಲಿ ಹುಟ್ಟಿದೀವಿ, SC ಸಮಾಜದಲ್ಲಿ ಹುಟ್ಟಿದೀವಿ ಅಂತೇಳಿ ಸಿಕ್ ಸಿಕ್ತವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಂತ ಸಮಾಜ ನಮ್ದಲ್ಲ. ಕಷ್ಟಪಟ್ಟು ದುಡಿದು ಜೀವನ ಮಾಡ್ತಕ್ಕಂಥ ಸಮಾಜ ನಮ್ದು. ಇವತ್ತವರೆಗೂ ಕೂಡ ಶುಂಠಿ ಕೆಲಸ ಆಗಿರ್ಬೋದು, ಬಂಡೆ ಕೆಲಸ ಆಗಿರ್ಬೋದು, ಮಣ್ಣು ಕೆಲಸ ಆಗಿರ್ಬೋದು ಮಾಡ್ತಕ್ಕಂಥವ್ರು ಯಾರು ಇಲ್ಲ. ಇವತ್ತು ಇದೇ ಬೋವಿ ಜನನೇ ಹೋಗಿ ಮಾಡ್ಬೇಕು. ಕಷ್ಟಪಟ್ಟು ದುಡಿದು ಬೆವರು ಸುರಿಸಿ ದುಡಿದು ಜೀವನ ಮಾಡ್ತಾ ಇದಾರೆ. ಇನ್ನು ಇಂಥ ಹಲ್ಕ ಕೆಲಸಗಳು ನಮ್ಮವ್ರು ಯಾರಿಗೂ ಮಾಡಿಲ್ಲ, ಮಾಡೋದು ಇಲ್ಲ. ಅಂತ ಹಲ್ಕ ಕೆಲಸ ಮಾಡೋದಾಗಿದ್ರೆ ಇವತ್ತು ನಮ್ಮ ಸಮಾಜದವರು ಇಲ್ಲಿ ಅರಸೀಕೆರೆ ತಾಲೂಕಲ್ಲಿ ತಲೆ ಎತ್ಕೊಂಡು ತಿರ್ಗಾಡಕ್ ಆಗ್ತಾ ಇರ್ಲಿಲ್ಲ. ಒಂದೇ ಒಂದು ಅಟ್ರಾಸಿಟಿ ಕೇಸ್ ಆಗಿದೆ, ಅದು ತೋರಿಸಿ ನಮ್ಮ ಭವಿಷ್ಯ ಸಮಾಜದವ್ರು ಯಾರಾದ್ರೂ ಮಾಡಿದ್ರೆ. ಯಾಕೆ ನಮ್ಮ ಸಮಾಜದವ್ರನ್ನ ಮುಂದಿಟ್ಕೊಂಡು ನೀವು ಜೀವನ ಮಾಡ್ತೀರಾ? ನಮ್ಮ ಸಮಾಜದವ್ರನ್ನ ನೀವು ಮುಂದಿಟ್ಕೊಂಡು ಯಾಕೆ ನೀವು ಬೇರೆ ಸಮಾಜದಲ್ಲಿ ನೀನು ನಾಲಾಯಕು ಅಂತ ನಾನು ಹೇಳ್ತೀನಿ. ನನಗಿರತಕ್ಕಂಥ ಯಾದವ ಸಮಾಜದ ಬಗ್ಗೆ ಕಾಳಜಿ, ನನಗಿರ್ತಕ್ಕಂಥ ಕಾಳಜಿ ಯಾರಿಗೂ ಯಾರಿಗೂ ಇಲ್ಲ. ಇವತ್ತು ನಾನು ಯಾದವ ಸಮಾಜದವ್ರನ್ನ ಯಾರು ದೂಷಣೆನೂ ಕೂಡ ಮಾಡೋದಿಲ್ಲ. ಅಂತ ವ್ಯಕ್ತಿ ಇವತ್ತವರೆಗೂ ಕೂಡ ನಮ್ಮ ಸಮಾಜದ ಬಗ್ಗೆ ಯಾರೂ ಮಾತಾಡಿಲ್ಲ. ಇದು ನಮಗೆ ಅವರಿಗೆ ಇರ್ತಕ್ಕಂಥ ಬಾಂಧವ್ಯ, ಪ್ರೀತಿ ಬಹಳ ಅಪಾರ ಇದೆ. ನಮ್ಮ ಬಂಡಿಗೌಡ ರಾಜಣ್ಣ ಆಗಿರ್ಬೋದು, ಒಂದೇ ತಾಯಿ ಮಕ್ಕಳಿದ್ದಂಗಿದ್ವಿ ನಾವು. ಇವತ್ತವರೆಗೂ ಅಂತ ಒಂದು ಮಾತು ಹೇಳಿಲ್ಲ. ಹಲವಾರು ಇದ್ದಾರೆ ಲೀಡರ್ಗಳು, ಜವನಪ್ಪರು ಇದ್ದಾರೆ, ಅಜ್ಜಪ್ಪರು ಇದ್ದಾರೆ, ಗ್ರಾಮ ನಮ್ಮ ಅರಸೀಕೆರೆ ಯಾದವ ಸಮಾಜದ ಅಧ್ಯಕ್ಷರಿದ್ದಾರೆ, ಪ್ರಭಣ್ಣವರಿದ್ದಾರೆ, ಇನ್ನೂ ಹಲವಾರು ಜನ. ಪ್ರತಿ ಹಳ್ಳಿಗೂ ನಾಲ್ಕು ಜನ ಹೆಸರು ಹೇಳ್ತೀನಿ ನಾನು. ಅಂತ ಸಮಾಜದಲ್ಲಿ ಹುಟ್ಟಿ, ಅಂತ ಗೌರವ ಸಮಾಜದಲ್ಲಿ ಹುಟ್ಟಿ ನೀನಿಂತ ಅವಹೇಳನಕಾರಿ ಹಲ್ಕ ಮಾತಾಡ್ತೀಯ ಅಂತಂದ್ರೆ ನಿನಗೆ ನಾಚಿಕೆ ಆಗ್ಬೇಕು. ಮೊದಲು ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟರು ಕೂಡ ನಾವು ಈ ವಿಚಾರದಲ್ಲಿ ಸುಮ್ಮನಾಗೋದಿಲ್ಲ, ಉಗ್ರವಾಗಿ ಖಂಡಿಸ್ತೇವೆ.
ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಆಗಬೇಕು, ಕಾನೂನು ಹೋರಾಟ ನಡೆಯುತ್ತೆ, ಕಾನೂನು ಹೋರಾಟ ಮಾಡಬೇಕು. ದಯಮಾಡಿ ಪೊಲೀಸ್ ಇಲಾಖೆಯವರು ಈ ಒಂದು ಹೇಳಿಕೆಯನ್ನ ತಗೊಂಡು ಅದನ್ನ ನಾವು ಈಗ ಪ್ರೆಸ್ ಮೀಟ್ ಮುಗಿದ ತಕ್ಷಣನೇ ಕಂಪ್ಲೇಂಟ್ ಕೊಡ್ತೀವಿ. ಆ ಕಂಪ್ಲೇಂಟ್ ಅನ್ನ ತಗೊಂಡು ದಯಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಪೊಲೀಸ್ ಇಲಾಖೆ ಕೂಡ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಹೀಗೇನೆ ಮುಂದುವರೆದ್ರೆ ಮತ್ತೆ ಇದು ಇನ್ಯಾವುದೇ ಸಮಾಜ ಆಗಿರ್ಬೋದು, ನಮ್ಮ ಸಮಾಜದವರ ಮೇಲೆ ಇನ್ನೇ ಇದೇ ರೀತಿ ಏನಾದರೂ ಮುಂದುವರೆದ್ರೆ ನಾವು ಖಂಡಿತ ಸುಮ್ಮನೆ ಇರೋದಿಲ್ಲ. ಇವತ್ತು ನಾವು ಮೌನಯುತವಾಗಿ ಬಂದು ಪ್ರತಿಭಟನೆ ಕೂಡ ಮಾಡ್ತಾ ಇಲ್ಲ. ಏನೋ ಮೌಖಿಕವಾಗಿ ಸಮಾಧಾನವಾಗಿ ನಮ್ಮ ಸಮಾಜದವರು ಇವತ್ತು ಬಂದು ಮೊದಲನೇ ಪ್ರಶ್ನೆ ಆಗಿರೋದ್ರಿಂದ, ಇದು ಮೊದಲನೇ ಬಾರಿ ಆಗಿರೋದ್ರಿಂದ ನಾವು ಮೌಖಿಕವಾಗಿ ಸಮಾಧಾನವಾಗಿ ಉತ್ತರ ಕೊಡೋಣ ಅಂತ ಉತ್ತರ ಕೊಡ್ತಾ ಇದೀವಿ ಇವತ್ತು ಪೇಪರ್ ಮುಖಾಂತರ, ಮೀಡಿಯಾ ಮುಖಾಂತರ. ನಾವು ಬೇಕಾದಷ್ಟು ನಮ್ಮ ಹತ್ರನೂ ಮೊಬೈಲ್ಗಳಿದ್ದಾವೆ, ಕೂತಲ್ಲೇ ಕೂತಲ್ಲೇ ಮೀಡಿಯಾದಲ್ಲಿ ಬೇಕಾದ ರೀತಿಯಾಗಿ ನಾವು ಸ್ಟೇಟ್ಮೆಂಟ್ ಕೊಟ್ಟು ಮೀಡಿಯಾನ ಹರಿಬಿಡ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ಅಂತ ಅಲ್ಕ ಕೆಲಸ ನಾವು ಮಾಡಲ್ಲ. ನೀವು ತಗಂತೀರಿ, ನನ್ನ ವೈಯಕ್ತಿಕವಾದಂಥ ವಿಚಾರ ನಾನು ಕೈ ತಗೋಬೇಕಂದ್ರೆ ನನಗೆ ಮಾತ್ರ ನೋವಾಗಿರ್ಬೇಕು. ನೀವು ಮಾಡ್ತಾ ಇದ್ರಿ ಇವತ್ತು ಆ ಎಲ್ಲದನ್ನು ರಾಜಕೀಯಕ್ಕೆ ತಂದು ಬಳಸ್ತಾ ಇದ್ರಿ, ಎಲ್ಲ ಮ್ಯಾಟ್ರನ್ನು ರಾಜಕೀಯಕ್ಕೆ ತಂದು ಬಳಸ್ತಾ ಇದ್ರಿ. ಇದನ್ನ ಮಾಡಬೇಡಿ. ನಿಮ್ಮ ವೈಯಕ್ತಿಕವಾಗಿ ಏನಾದ್ರು ನೋವಾಗಿದ್ರೆ ಮಾತ್ರ ನೀವು ಅದನ್ನು ಹೊರಗೆ ತಗೊಂಬರ್ರಿ. ಇವತ್ತು ಹೇಳ್ತೀರಿ, ಶಾಸಕರದ್ದು ಕೂಡ ಹೇಳ್ತೀರಿ. ನಾನು ಕೆಲವು ಸಂದರ್ಭದಲ್ಲಿ ನಾನು ರಾಜಕೀಯವಾಗಿ ಮಾತಾಡ್ತಾ ಇಲ್ಲ, ಕೆಲವು ವಿಚಾರ ಮಾತಾಡ್ಬೇಕಾಗುತ್ತೆ. ನೀವೇ ಮಾತಾಡಿರ್ತಕ್ಕಂಥ ಮಾತುಗಳನ್ನ ನಾವು ಕಿವಿಯಲ್ಲಿ ಕೇಳಿರೋದ್ರಿಂದ, ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡಿರೋದ್ರಿಂದ. ದಲಿತರ ಬಗ್ಗೆ ಮಾತಾಡಿದ್ರಿ ಮೊನ್ನೆ ವಿಡಿಯೋದಲ್ಲಿ ಬಿಟ್ಟಿದ್ರಿ, ದಲಿತರಿಗೆ ಏನ್ ಮಾಡಿದ್ದಾರೆ ಅಂತ. ನಾನು ಒಬ್ಬ ದಲಿತ ಇದ್ದೀನಿ. ಶಾಸಕರು ಏನೇನ್ ಮಾಡಿದ್ದಾರೆ ನಾನು ಹೇಳ್ತೀನಿ, ನೀನ್ ಬರ್ತೀಯ ಹಂಗಾರೆ ಇದ್ರಿಗೆ ನಮ್ಮಿದ್ರಿಗೆ? ನಾವು ಬೋವಿ ಸಮಾಜದವರು ಕೂಡ ದಲಿತರು ಇದ್ದೀವಿ. ಶಾಸಕರು ಏನ್ ಮಾಡಿದ್ದಾರೆ ನಮಗೆ ನಮ್ಮ ಸಮಾಜಕ್ಕೆ ಅಂತ ನಾನು ಹೇಳ್ತೀನಿ. ಏನ್ ಮಾಡಿಲ್ಲ ಅನ್ನೋದು ನೀನ್ ತೋರಿಸ್ತೀಯಾ? ಯಾಕೆ ನಿನಗೆ ಬೇರೆ ಪ್ರಶ್ನೆ ಯಾಕೆ? ದಲಿತರು ಯಾಕೆ ನಿಮ್ದು ಎಷ್ಟಿದೆ ಅಷ್ಟು ನೋಡ್ತಾ. ದಲಿತರು ನಿನ್ನ ಹತ್ರ ಯಾರು ಬಂದು ದೂರು ಕೊಟ್ಟಿದ್ದಾರೆ? ನನಗೆ ಅನ್ಯಾಯ ಆಗಿದೆ, ಶಾಸಕರಿಂದ ಅನ್ಯಾಯ ಆಗಿದೆ, ಸಂತೋಷದಿಂದ ಅನ್ಯಾಯ ಆಗಿದೆ, ಇನ್ನೊಬ್ಬ JDS ಇಂದ ಅನ್ಯಾಯ ಆಗಿದೆ ಅಂತ ನಿನ್ನ ಹತ್ರ ಯಾರಾದ್ರೂ ಬಂದು ದೂರು ಕೊಟ್ಟಿದ್ದಾರಾ? ನಿನ್ನ ಮೂರನೇ ಪ್ರಶ್ನೆ ಯಾಕೆ? ನಿಂದ ಎಷ್ಟಿದೆ ಅಷ್ಟು ನೋಡ್ಕೋಬೇಕಷ್ಟೇ. ಯಾರಾದ್ರೂ ಅಷ್ಟೇ, ಅವ್ರು ಎಷ್ಟಿದೆ ಅಷ್ಟು ನೋಡ್ಕೋಬೇಕು. ಬೇರೆ ನೀನ್ ದಲಿತರ ಬಗ್ಗೆ ಪ್ರಶ್ನೆ ಮಾಡ್ತೀಯಲ್ಲ, ಅವ್ರಿಗೆ ಆ ಅಧಿಕಾರ ಕೊಟ್ಟಾರ, ಇವ್ರಿಗೆ ಇದು ಕೊಟ್ಟಾರ, ಅದು ಅವ್ರಿಗೆ ಗೊತ್ತಿದೆ, ದಲಿತರಿಗೆ ಗೊತ್ತಿದೆ. ಯಾರು ಯಾವ ಅಧಿಕಾರ ತಗೋಬೇಕು, ಯಾರ್ಯಾರು ಏನೇನ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ, ಅವ್ರು ಮಾಡ್ಕೊಂತಾರೆ. ನಿನಗೆ ಯಾಕಪ್ಪ? ನಿನ್ನ ಹತ್ರ ಬಂದು ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ವಿಡಿಯೋ ಮಾಡ್ತಾ, ನೋಡಪ್ಪ ಇಂಥ ಇಂಥ ಪ್ರಶ್ನೆ ಕೇಳ್ತಾ ಇದಾರೆ ಅಂತ. ಯಾರು ನೀನೇನು ತಾಲೂಕಿಗೆ? ನಿನ್ನ ಹತ್ರ ಏನ್ ಪರಿಹಾರ ಆಗುತ್ತೆ ನಿನ್ನ ಹತ್ರ ಬಂದು ದುಡ್ಡು ಕೊಡ್ಲಿಕ್ಕೆ, ನಿನ್ನ ಹತ್ರ ಸಮಸ್ಯೆ ಬಂದು ಹೇಳ್ಕೊಳ್ಳಿಕ್ಕೆ? ಈ ತಾಲೂಕಿಗೆ ನೀನೇನು? ಯಾವ ಅಧಿಕಾರಿ ನಾನು? ಯಾರಾದ್ರೂ ಸರ್ಕಾರಿ ನೌಕರ, ಯಾವ ತಾಲೂಕು ಮಟ್ಟದ ಅಧಿಕಾರಿನ, ಇಲ್ಲ ರಾಜಕಾರಣಿನ, MLAನ, MPನ, ಇನ್ CM PM ನೀನು? ನಿಂದೆಷ್ಟಿದೆ ಅಷ್ಟು ಮಾತ್ರ ತಿಳ್ಕೊಬೇಕಷ್ಟೇ. ನಿನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿದ್ದೆ, ನಿನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ನಿನ್ನ ಸಮಸ್ಯೆ ಇದ್ರೆ ಹೇಳ್ತೇನೆ ನಾನು, ಬೇಡನಲ್ಲ. ದಲಿತರಿಗೆ ಅದು ಇದು, ನಾವು ದಲಿತರನ್ನ, ನಾವು ಬೋವಿ ಸಮಾಜದವರು ದಲಿತರಿಂದ ಅರಸೀಕೆರೆ ತಾಲೂಕು ಸಮಾಜ ಬೋವಿ ಸಮಾಜ ಮುಖಂಡರಿದ್ದೀವಿ, ಗ್ರಾಮ ಪಂಚಾಯತಿ ಸದಸ್ಯರಿದ್ದೀವಿ, ಕುರ್ಲಹಳ್ಳಿ ಗ್ರಾಮ ಪಂಚಾಯತಿ.
ಯಾವ ಗ್ರಾಮ ಪಂಚಾಯತ್?
ಅವಾಚ್ಯ ಶಬ್ದಗಳಿಂದ ಮಾತಾಡಬಾರ್ದು. ಮಾತಾಡಿದರೆ ನಾವು ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಮತ್ತು ಬುದ್ಧಿ ಕಲಿಸೋದಂತೂ 100% ಗ್ಯಾರಂಟಿ. ಈ ಸಲ ಮುಲಾಜಿಲ್ದಲೆ ಯಾರಿಗಾರ ಒಬ್ರಿಗೆ ಬುದ್ಧಿ ಕಲಿಸಿದ್ರೆ ಇದೆಲ್ಲ ಸರಿ ಹೋಗುತ್ತೆ ಅಂತ. ಏನು ದಲಿತರು ನಾವೆಲ್ಲ ಏನು ಅವ್ರಿಗೆ ನಡ ಬಿದ್ದಿದ್ದೀವ? ಯಾವ ರೀತಿ ಮಾತಾಡಬೇಕು ಅಂತ ಒಬ್ಬ ಕಾಮನ್ ಸೆನ್ಸ್ ಇಲ್ವ ಅವ್ರಿಗೆ? ಏನಕ್ಕೆ ಅಧ್ಯಕ್ಷ ಆಗಬೇಕು? ಜಾತೀಯತೆಯಿಂದ, ಜಾತಿಯಿಂದಲೇ ತಾನೇ ಅವನು ಅಧ್ಯಕ್ಷ ಆಗಿರೋದು. ಸುಮ್ಮನೆ ಸುಮ್ಮನೆ ಅಧ್ಯಕ್ಷಕ್ಕೆ ಆಗಕ್ಕಾಗುತ್ತಾ? ಏಕಾಏಕಿ ಇಂಥರೆಲ್ಲ ಇರಬಾರ್ದು. ಇನ್ನು ನಾವು ಹೋಗ್ಬಿಟ್ಟು ಸ್ಟೇಷನ್ ಕಂಪ್ಲೇಂಟ್ ಮಾಡ್ತೀವಿ. ಕಂಪ್ಲೇಂಟ್ ಮಾಡಿಬಿಟ್ಟು ಅವನ ವಿರುದ್ಧ ಮತ್ತೊಮ್ಮೆ ಹೂಡೇ ಹೂಡ್ತೀವಿ. ಇವತ್ತು ವಡ್ಡ ಅಂತ ಹೇಳಿದನವನು, ಆ ವಡ್ಡ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಇವತ್ತೇನು ಅಂತ ತೋರಿಸ್ಬೇಕು ಒಬ್ರಿಗಾದ್ರು ಅಂತ ನಮಗೆ ಅಂಡರ್ಸ್ಟ್ಯಾಂಡ್ ಆಗಿದೆ. ಇದು ಹಿಂಗೆ ಮುಂದುವರಿಯೋಕ್ಕೆ ನಾವು ಬಿಡೋದಿಲ್ಲ, ಇದನ್ನ ಖಂಡಿಸ್ತೀವಿ. ಇವತ್ತು ಹೋಗಿ ಕಂಪ್ಲೇಂಟ್ ಕೊಟ್ಟು ಅವನು ಉಗ್ರವಾದ ಪ್ರತಿಭಟನೆ ಮಾಡೇ ಮಾಡ್ತೀವಿ ಮುಂದಿನ ದಿನದಲ್ಲಿ ಅಂತ ಹೇಳಿ ನಮಗೆ ಒಂದು
DYSP ಆಫೀಸಲ್ಲಿ ನಾವು ಅವ್ರ ಮೇಲೆ ದೂರು ದಾಖಲು ಮಾಡಬೇಕು ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ದೂರು ದಾಖಲು ಮಾಡ್ತೀವಿ. ನಾವು ಈ ವಿಚಾರದಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಆಗಲ್ಲ ಅನ್ನೋದನ್ನ ಈ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತೀವಿ. ಯಾಕೆಂದ್ರೆ ನೀನು ಎಲ್ಲೋ ಕೂತ್ಕೊಂಡು ವಿಡಿಯೋ ಮಾಡಿ ಕ್ಷಮೆ ಯಾಚಿಸ್ತೀನಿ ನಾನು, ನನ್ಗೆಲ್ಲ ಸಮಾಜ ಒಂದೇ, ನಾನು ಇನ್ ಮುಂದೆ ಆ ಥರ ಮಾತಾಡಿಲ್ಲ, ಮಾತಾಡೋದು ಇಲ್ಲ, ನಾವೆಲ್ಲ ಒಟ್ಟಿಗಿದೀವಿ ಹಂಗೆ ಹಿಂಗೆ ಅಂದ್ರೆ ಇದನ್ನ ನಾವು ಒಪ್ಪಕ್ ರೆಡಿ ಇಲ್ಲ. ಆದ ಕಾರಣ ನಾವೀಗ ಇದನ್ನ ತಗೊಂಡೋಗಿ ಈಗ ದೂರು ದಾಖಲೆ ಮಾಡಬೇಕು ಅಂತೇಳಿ ಈಗ ಕಂಪ್ಲೇಂಟ್ ರೆಡಿ ಮಾಡಿದ್ವಿ. ಈ ದೂರನ್ನ ದಾಖಲಿಸ್ತೀವಿ. ಪೊಲೀಸ್ ಇಲಾಖೆಯವರು ಯಾವುದೇ ರಾಜಕೀಯ ಒತ್ತಡ ತಗೊಳ್ಳದೆ ಈ ದೂರನ್ನ ದಾಖಲಿಸ್ಕೊಂಡು ಕಾನೂನು ಕ್ರಮ ಜರುಗಿಸಿದ್ರೆ ಪರವಾಗಿಲ್ಲ, ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಇಡೀ ನಮ್ಮ ತಾಲೂಕು ಬೋವಿ ಸಮಾಜದಿಂದ ನಾವು ಉಗ್ರ ಹೋರಾಟ ಮಾಡೋಕ್ಕೆ ರೆಡಿ ಇದ್ದೀವಿ.
ಒಂದೇ ಅಲ್ಲ, ರಾಜ್ಯ ಮಟ್ಟದಲ್ಲಿ.
ಈಗ ಇದು ರಾಜ್ಯ ಮಟ್ಟಕ್ಕೆ ಹೋಗಿದೆ. ರಾಜ್ಯಾಧ್ಯಕ್ಷರಿಂದ ಫೋನ್ ಬಂದಿದ್ದಕ್ಕೆ ನಾವು ಇವತ್ತು ಬಂದು ಇಲ್ಲಿ ಕೂತಿದ್ದೀವಿ. ಇದು ಕಾನೂನು ರೀತಿ ಪೂರ್ತಿ.
ಸರ್, ತಾಲೂಕಲ್ಲಿ ಎಷ್ಟು ಸಂಖ್ಯೆ ಇದ್ದೀರಾ ಬೋವಿ ಸಮಾಜ
ಯಾರು
18,000
ಅಂದಾಜು? 18
18,000.
ಜನಸಂಖ್ಯೆ
ಜನಸಂಖ್ಯೆ ನಮ್ದು
ಜನಸಂಖ್ಯೆ.
17,000 ಇದೆ ಜನಸಂಖ್ಯೆ.
62 ಹಳ್ಳಿ ಬರುತ್ತೆ ನಮ್ದು.
ಮತ 14,000 ಇದೆ.
ಮಾತಾಡಿ ಮಾತಾಡಿ
ಹೆಸರು ಮಂಜುನಾಥ್ ಅಂತೇಳಿ, ನಮ್ಮ ಬೋವಿ ಸಮಾಜ, ದೇವನಹಳ್ಳಿ ಬೋವಿ ಕಾಲೋನಿ.
ಜೋರಾಗಿ ಹೇಳಿ ಸರ್.
ಅದೇ ಬಂದಿತ್ತು, ವಡ್ಡನ್ ಕರೆಸಿ ಅಟ್ರಾಸಿಟಿ ಕೇಸ್ ಹಾಕ್ತೀನಿ ಅಂತ ರಾಜಾರೋಷವಾಗಿ ಒಬ್ಬ ವ್ಯಕ್ತಿ ಹೇಳ್ತಾನೆ ಅಂದರೆ ಇದಕ್ಕಿಂತ ಹೀನಾಯವಾದ ಮಾತು ಬೇರೊಂದಿಲ್ಲ. ಅಜ್ಜಪ್ಪ ಪಾಪಣ್ಣ ಉರ್ಫ್ ಮಾಳಪ್ಪ ಎಂಬ ವ್ಯಕ್ತಿ ಒಬ್ಬರ ಅವರ ವೈಯಕ್ತಿಕ ವಿಚಾರಕ್ಕಾಗಿ ಯಾವುದೋ ಒಂದು ವಿಚಾರಕ್ಕೆ ಹಣಕಾಸಿನ ವ್ಯವಸ್ಥೆ ಸಾವಿರ ಇರ್ತದೆ. ಅವರು ಒಂದು ರಾಜಾರೋಷವಾಗಿ ಕರೀತಾರೆ, ಏ ಕರೆಯಲ್ಲಿ ಸುನಿ ಒಬ್ಬೊಬ್ಬ ಒಡ್ಡಿನ ಕರೆಯಲ್ಲಿ 50,000 ರೂಪಾಯಿ ಕೇಸ್ ಹಾಕ್ಬಿಟ್ಟು 50,000 ರೂಪಾಯಿ ಫೀಲ್ ಮಾಡ್ತೀನಿ ಅಂತೇಳಿ ರಾಜಾರೋಷ ಹೇಳ್ತಾರೆ. ಅಂದರೆ ಇದಕ್ಕಿಂತ ನಮ್ಮ ಬೋವಿ ಜನಾಂಗಕ್ಕೆ ಹೀನಾಯವಾದ ಒಂದು ಇದು ಪರಿಸ್ಥಿತಿ ಇಲ್ಲ. ಆದರೆ ಇವರು ಯಾವ ರೀತಿ ಈ ಮಾತನ್ನು ಹೇಳಿದ್ದಾರೆ ಅಂತೇಳಿ ಅರ್ಥ ಆಗ್ತಾ ಇಲ್ಲ. ಆದರೆ ಯಾವ ಮಟ್ಟಕ್ಕೆ ನಾವು ಕಷ್ಟಪಟ್ಟು ಬೆವರು ಸುರಿಸಿ ದುಡಿತಾ ಇರೋದು, ಯಾರ ಮನೆಯಿಂದ ದುಡ್ಡು ಕೊಟ್ಟು ನಮ್ಮನ್ನ ಸಾಕ್ತಾ ಇಲ್ಲ. ಯಾವನ್ನೇ ಕಷ್ಟಪಟ್ಟು ದುಡಿತಾ ಇದೀವಿ, ನಮ್ಮ ಕೆಲಸ ನಾವು ಮಾಡ್ಕೊಂತ ಇದೀವಿ, ನಾವು ದುಡಿತಾ ಇದೀವಿ, ತಿಂತಾ ಇದೀವಿ. ಇವರು ಇಷ್ಟೊಂದು ಪಬ್ಲಿಕ್ನಲ್ಲಿ ಹೇಳ್ತಾರೆ ಅಂತಂದ್ರೆ ಯಾವ ಮಟ್ಟಕ್ಕೆ ನಮ್ಮನ್ನು ತಿಳ್ಕೊಂಡಿರೋ ಯೋಚನೆ ಮಾಡಿ ಸರ್. ಹಾಗಾಗಿ ಇಂಥ ಒಬ್ಬ ವ್ಯಕ್ತಿನ ಕರೆಸಿ ನಮ್ಮ ಪೊಲೀಸ್ ಇಲಾಖೆ ಕಾನೂನು ರೀತಿ ಕ್ರಮ ಕೈಗೊಂಡು ಇವ್ರಿಗೆ ಉಗ್ರವಾದ ನಾವು ಹೋರಾಟ ಮಾಡಿಸ್ತೀವಿ ಇನ್ನು ಮುಂದೆ. ಅದ್ರ ಶಿಕ್ಷೆ ಆಗಲೇಬೇಕು ಅಂತ ನಾನು ಕೇಳ್ಕೊಂತೀನಿ. ಖಂಡಿತವಾಗಿಯೂ ಅವ್ರಿಗೆ ಶಿಕ್ಷೆ ಆಗಬೇಕು. ಇವ್ರು ಅಂದಿರೋ ಮಾತಿಗೆ ಪ್ರತಿಫಲ ಸಿಗಲೇಬೇಕು ಅಂತ ನಾನು ಎಲ್ಲರ ಮೂಲಕ, ನಮ್ಮ ಬೋವಿ ಸಮಾಜದ ಮೂಲಕ ನಾನು ಕೇಳ್ಕೊಂತ.